ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಕರ್ತನು ಪರಿಶುದ್ಧನು, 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 ಪರಿಶುದ್ಧವಾಗಿ ಜೀವಿಸಬೇಕಂತ ನಮ್ಮೆಲ್ಲರಿಗೆ ಅಪ್ಪಣೆ ಕೊಟ್ಟಿದ್ದಾನೆ. ಅಪ್ಪಣೆ ಪ್ರಕಾರ ನಾವು ಜೀವಿಸಬೇಕು, ಆಜ್ಞೆ ಪ್ರಕಾರ ನಾವು ಜೀವಿಸಬೇಕು. ಕೃಪಾವಾಕ್ಯಕ್ಕೆ ನಾವು ಕನೆಕ್ಟ್ ಆಗಬೇಕು, ಕೃಪಕ್ಕೆ ನಾವು ಬೇಡ್ಕೊಳ್ಬೇಕು. ಕೃಪಾ ಇಂದ ಕೃಪೆಗೆ ನಮ್ಮನ್ನು ಕರ್ಕೊಂಡೊಯ್ಯೋದಕ್ಕೆ ಸಿದ್ಧವಾಗಿದ್ದಾನೆ. ಯೇಸು ಕ್ರಿಸ್ತನು ಪ್ರೀತಿಯಿಂದ ನಮ್ಮನ್ನು ಆತ್ಮೀಯ ಬೆಳವಣಿಗೆಯಾಗಿ ನಿಲ್ಲಿಸುವುದಕ್ಕೆ ನಮ್ಮ ಹೃದಯದಲ್ಲಿ ಖಡ್ಗವನ್ನು ನೀಡಿದ್ದಾನೆ. ನಮ್ಮ ಹೃದಯವು ಯೇಸು ಕ್ರಿಸ್ತ ರಕ್ತದಿಂದ ತುಂಬಬೇಕು, ಶುದ್ಧಿಯಾಗಬೇಕು, ಪರಿಶುದ್ಧವಾಗಬೇಕು ಅಂತ ದೇವರು ನಮ್ಮನ್ನು, ನಮ್ಮ ಸ್ಥಿತಿಗತಿಯನ್ನು ಎಲ್ಲ ಯೇಸುವಿನ ರಕ್ತದಲ್ಲಿ ಸಕಲ ಪಾಪಗಳಿಂದ ನಮ್ಮನ್ನು ತೊಳೆದು ಯೇಸುವಿನ ರಕ್ತದಿಂದ ನಮ್ಮನ್ನು ಶುದ್ಧಿ ಮಾಡಿ ನಮ್ಮನ್ನು ಪ್ರೀತಿಸಿದ್ದಾನೆ. ಇಲ್ಲಿ ನೋಡ್ರಿ, ರೋಮ ಪತ್ರಿಕೆ 16ನೇ ಅಧ್ಯಾಯ 25ನೇ ವಚನ, ಅನಾದಿಯಾಗಿ ಗುಪ್ತವಾಗಿದ್ದ ಮರ್ಮವು ಈಗ ಪ್ರಕಾಶಕ್ಕೆ ಬಂದು ನಿತ್ಯವಾದ ದೇವರ ಅಪ್ಪಣೆಯ ಪ್ರಕಾರ ಪ್ರವಾದಿಗಳ ಗ್ರಂಥಗಳ ಮೂಲಕ ಅನ್ಯ ಜನರೆಲ್ಲರೂ ನಂಬಿಕೆಯಿಂದ ವಿಧೇಯತವನ್ನು ಉಂಟು ಮಾಡುವುದಕ್ಕೋಸ್ಕರ ತಿಳಿಸಲ್ಪಟ್ಟಿದೆ. ಅನ್ಯ ಜನರು ಎಲ್ಲರೂ ವಿಧೇಯತಕ್ಕೆ, ನಂಬಿಕೆಗೆ ವಿಧೇಯತ ತೋರಿಸುವುದಕ್ಕೆ, ವಿಶ್ವಾಸದಿಂದ ಮುಂದುವರಿಯುವುದಕ್ಕೆ. ಈಗ ರಾಜ್ಯವು, ಶಕ್ತಿಯು, ಬಲವು ಯೇಸು ಕ್ರಿಸ್ತನದಾಯಿತು. ಶತ್ರು ಬಲದಲ್ಲದ ಮೇಲೆ ಜೀವ ಕೊಟ್ಟಿದ್ದಾನೆ. ಚೋಳಗಳು, ಹಾವುಗಳು ಮೇಲಿಂದ ಸಿಡಿಲಿಂದ ಬೀಳುವುದು ನಾವು ನೋಡಿದ್ದೇವೆ. ಆದರೆ ಅವು ಏನ್ ಮಾತ್ರವೂ ನಿಮಗೆ ಹಾನಿ ಮಾಡುವುದಿಲ್ಲ ಅಂತ ದೇವರು ಹೇಳಿದ್ದಾರೆ. ಲೂಕಾಸು ವಾರ್ತದಲ್ಲಿರುತ್ತೆ ಮಾತು. ದೇವರು ಕೊಟ್ಟ ಪ್ರೀತಿಯಿಂದ ನಾವು ಮುಂದಕ್ಕೆ ಹೋಗೋಣ. ನಾವು ತಿಳ್ಕೋಬೇಕಾಗಿದ್ದು ಬಹು ವಿಶೇಷವಾದದ್ದು. ದೇವರು ನಮಗೆ ಕೃಪೆ ನೀಡಿದ್ದಾರೆ. ಹೃದಯದಲ್ಲಿ ಹೃದಯವು ಚೆನ್ನಾಗಿರ್ಬೇಕು, ನಮ್ಮ ಹೃದಯವು ಶುದ್ಧಿಯಾಗಿರ್ಬೇಕು. ನಮ್ಮ ಹೃದಯವು ಶುದ್ಧಿಯಾಗಿದ್ರೆ, ಚೆನ್ನಾಗಿ ಇದ್ರೆ ಅದು ಬೆಳವಣಿಗೆ, ಆತ್ಮೀಯ ಬೆಳವಣಿಗೆ ಬಲಗೊಳ್ಳುತ್ತೆ. ಯೇಸುವಿನ ರಕ್ತವು ಸಕಲ ಪಾಪಗಳಿಂದ ನಮ್ಮನ್ನ ಶುದ್ಧಿ ಮಾಡಿದೆ. ಯೇಸುವಿನ ರಕ್ತವು ನಮ್ಮನ್ನ ಸಕಲ ಪಾಪಗಳಿಂದ ಶುದ್ಧಿ ಮಾಡಿ ನಮ್ಮ ಹೃದಯವನ್ನು ಶುದ್ಧಿಯಾಗಿಟ್ಟಿದೆ. ನೀವೀಗ ಪರಿಶುದ್ಧರು. ದೇವರ ವಾಕ್ಯಕ್ಕೆ ವಿಧೇಯತೆ ತೋರಿಸಿರಿ. ದೇವರ ವಾಕ್ಯದಿಂದ ನೀವು ಬಲಗೊಳ್ಳಿರಿ. ದೇವರ ವಾಕ್ಯಕ್ಕೆ ನೀವು ಕಿವಿಗೊಳ್ರಿ. ಆತ್ಮ ಹೇಳೋದು ಕಿವಿಯುಳ್ಳವನು ಕೇಳಲಿ.
ನೋಡ್ರಿ, ಇಲ್ಲಿ ರೋಮ 16:25 ಅನಾದಿಯಾಗಿ ಗುಪ್ತವಾದ ಮರ್ಮವು, ಅನಾದಿಯಾದಿಂದ ಗುಪ್ತವಾದ ಮರ್ಮವು ಈಗ ಪ್ರಕಾಶಕ್ಕೆ ಬಂದಿದೆಯಂತೆ. ನಿತ್ಯ ದೇವನಾದ ದೇವರು ಅಪ್ಪಣೆ ಪ್ರಕಾರ ಪ್ರವಾದಿಗಳ ಗ್ರಂಥಗಳ ಮೂಲಕ ಅನ್ಯ ಜನರೆಲ್ಲರಿಗೆ ನಂಬಿಕೆಯುವ ವಿಧೇಯತ್ವಕ್ಕೆ ಉಂಟು ಮಾಡುವುದಕ್ಕೋಸ್ಕರ ಪ್ರಕಾಶಕ್ಕೆ ಬಂದಿರುವ ಈ ಮರ್ಮವು ಅನುಸಾರವಾಗಿ, ಅಂದರೆ ಯೇಸು ಕ್ರಿಸ್ತನ ವಿಷಯವಂತದ್ದು ಸಾರುವಂತದ್ದು ಸುವಾರ್ತೆಗೋಸ್ಕರ ನಿಮ್ಮನ್ನು ಸ್ಥಿರಪಡಿಸುವುದಕ್ಕೆ ದೇವರು ಕೃಪೆ ಕೊಟ್ಟಿದ್ದಾನೆ. ಕರ್ತನು ನಿಮ್ಮನ್ನು ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದಾನೆ. ಪ್ರೀತಿಯಿಂದ ಪ್ರೀತಿಗೆ ಕರ್ಕೊಂಡು ಹೋಗ್ಬೇಕಂತ ದೇವರು ಸ್ವರಕ್ತವನ್ನು ಕೊಟ್ಟು ಯೇಸು ಕ್ರಿಸ್ತನು ನಮ್ಮನ್ನು ರಕ್ಷಿಸಿಕೊಂಡು ಯೇಸಯ್ಯ ಒಡೆಯನಂತ ಬಿರುದು ಕೊಟ್ಟಿದ್ದಾನೆ. ಏಕೆಂದ್ರೆ ನೀನು ತಂದೆ ಬಲಗೈಯಲ್ಲಿ ಕೂತ್ಕೋ, ಹೃದಯದಲ್ಲಿ ಕೂತ್ಕೋ, ಶತ್ರು ನಿನ್ನ ಪಾದಕ್ಕೆ ಬರ್ತಾನೆ ಅಂತ ದೇವರು ಹೇಳಿದ್ದಾರೆ. ಶತ್ರು ನಮ್ಮ ಪಾದಕ್ಕೆ ಬಂದಾಗ ಏನಾಗುತ್ತೆ ಗೊತ್ತಾ? ಆತನ ಸ್ವರೂಪದಲ್ಲಿ ನೀನು ಶಿಲ್ಪಿಯಾಗಿ ಕೆತ್ಕೊಂಡು ನಿನಗೆ ರೂಪವನ್ನು ಕೊಟ್ಟಿದ್ದ ದೇವರು ರೂಪಾಂತರವಾಗಿ ನಿನ್ನನ್ನು ಬಲಗೊಳಿಸ್ತಾನೆ, ಸ್ಥಿರಗೊಳಿಸ್ತಾನೆ, ಸಿದ್ಧಗೊಳಿಸ್ತಾನೆ. ನಾನು ಪಾಪಿ ಅಂತ ನೀನು ಯಾವಾಗ ಒಪ್ಕೊಳ್ತೀಯೋ, ನಿಜವಾದ ಅರಿಕೆ ಪರಿಮಾಣ ತೋರಿಸುತ್ತೆ. ಮಹಿಳಾ ಶರೀರ ಯುಗ ಯುಗಗಳಾಗಿ ಇರುವುದು. ದೇವರು ಸತ್ಯವಂತನು. ನೋಡ್ರಿ, ಸುಂಕದವನು ನೋಡ್ರಿ. ನಾವು ಪರಿಪೂರ್ಣವಾಗಿ ಮುರಿಯಲ್ಪಡಬೇಕು ಅಂದ್ರೆ ಸುಂಕದವನಾಗಿ ನಾವು ಪ್ರಾರ್ಥನೆ ಮಾಡಬೇಕು. ದೇವಾ, ನನ್ನ ಪಾಪಿ, ಘೋರ ಪಾಪಿಯಾದ ನನ್ನನ್ನು ಕ್ಷಮಿಸು ಅಂತ ನಿಮ್ಮ ಹೃದಯವು ಮುರಿಯಲ್ಪಡಬೇಕು. ಸುಂಕದವನು ಪರಿಪೂರ್ಣವಾಗಿ ಮುರಿಯಲ್ಪಟ್ಟಿದ್ದಾನೆ. ಪರಿಸೆಯನು ತನ್ನ ಹೃದಯ ಸ್ಥಿತಿ ಹೇಳುವಾಗ, ನಾನು ದಶಮಭಾಗ ಕೊಟ್ಟಿದ್ದೇನೆ, ವಾರಕ್ಕೆ 2 ಸಾರಿ ಉಪವಾಸ ಮಾಡ್ತೀನಿ, ಹಿಂಗ ಇಲ್ಲ, ನಾನು ಅವನಂಗ ಇಲ್ಲ, ಇವನಂಗ ಇಲ್ಲ ಅಂತ ಪಾಠ ಹೇಳ್ತಾ ಇದ್ದಾನೆ. ಈಗ ಕೈಯಲು ಏಬೇಲು ಹಂಗಿದ್ದಾರೆ ನೋಡ್ರಿ. ಏಬೇಲನ ಅರ್ಪಣೆ ದೇವರು ತೆಗೆದುಕೊಂಡ, ಕೈಯೇಲನ ಅರ್ಪಣೆ ತೆಗೆದುಕೊಂಡಿಲ್ಲ. ಈಗ ಅಸೂಯೆಯಿಂದ ತಮ್ಮನ್ನು ಕೊಂದುಬಿಟ್ಟ. ಅಸೂಯೆ ಭಾರಿ ಪ್ರಮಾದವಾದದ್ದು. ಧನವಂತನು ನೋಡಿದ್ದೇವೆ, ಲಾಜಾರನ್ನು ನೋಡಿದ್ದೇವೆ. ಲಾಜಾರು ಪರಲೋಕಕ್ಕೆ ಹೋಗಿದ್ದಾನೆ, ಧನವಂತನು ನರಕದಲ್ಲಿ, ಬಗ ಬಗ ಉರಿಯುವ ನರಕದಲ್ಲಿ. ಸುವಾರ್ತೆ ಎಲ್ಲರ ಹೃದಯದಲ್ಲಿ ಬೆಳಿಬೇಕು. ಅದು 30ರಷ್ಟು, 60ರಷ್ಟು, 100ರಷ್ಟು ಬೆಳೆದ್ರೆ ಅವರು ವಾಕ್ಯವನ್ನು ಕೇಳಿ ಸಮೃದ್ಧಿಯಾಗಿ ದೇವರ ವಾಕ್ಯಕ್ಕೆ ಕನೆಕ್ಟ್ ಆಗ್ತಾರೆ. ಪರಲೋಕ ಅಂದ್ರೆ ಏನು, ನರಕ ಅಂದ್ರೆ ಏನು, ದೇವರ ಮಾತಂದ್ರೆ ಏನು, ವಿಧೇಯತೆ ಅಂದ್ರೆ ಏನು, ದುಷ್ಟನ ಸಾವಿನಲ್ಲಿ ನನಗೆ ಲೇಸ ಉಂಟೆ? ಎಜೆಕಿಯೇಲ್ ಗ್ರಂಥದಲ್ಲಿ ಇರುತ್ತೆ ಮಾತು. ದುಷ್ಟನು ಮರಣ ಹೊಂದಿದ್ದಕ್ಕೆ ನನಗೆ ಸಂತೋಷ ಉಂಟೆ? ದುಷ್ಟನು ತನ್ನ ಪ್ರವರ್ತನೆಯನ್ನು ತಿದ್ಕೋಬೇಕಂತ ನಾನು ನೋಡ್ತಾ ಇದ್ದೀನಿ ಅಂತ ದೇವರು ಹೇಳ್ತಾ ಇದ್ದಾರೆ. ಸ್ವರಕ್ತವನ್ನು ಕೊಟ್ಟು ಯೇಸು ಕ್ರಿಸ್ತನು ನಮ್ಮನ್ನು ಬೆಳೆಸಿದ್ದಾನೆ, ನಮ್ಮನ್ನು ರಕ್ಷಿಸಿದ್ದಾನೆ, ರಕ್ಷಣೆಯನ್ನು ಕೊಟ್ಟಿದ್ದಾನೆ. ಆತ್ಮ ಫಲಗಳು ಸಾತ್ವಿಕವಾದದ್ದು. ಆತ್ಮ ಫಲಗಳಲ್ಲಿ ಸಾತ್ವಿಕವು ಬಹು ವಿಶೇಷವಾದದ್ದು, ಬಹು ಮೃದುವಾದದ್ದು. ವಿಧೇಯತಕ್ಕೆ ಸಂಬಂಧವಾಗಿ ನಿರಂತರವೂ ಭೂಮಿ ಮೇಲೆ ನಾವು ಸ್ವಲ್ಪ ದಿನ ಇರ್ತೀವಿ, ಬಹು ಸ್ವಲ್ಪ ದಿನ ಇರ್ತೀವಿ. ಯಾಕೆ ಗೊತ್ತಾ? ಶಾಂಪಲ್ ಕಳಿಸಿದ್ದಾನೆ ನಮ್ಮನ್ನಿಲ್ಲಿ, ನಮ್ಮ ಜೀವಿತವನ್ನು ಪರೀಕ್ಷೆ ಮಾಡೋಣ ಅಂತಂದು ದೇವರು ಕಳಿಸಿದ್ದಾನೆ. ದೇವರ ಮಾತಿಗೆ ವಿಧೇಯತ ಕೊಟ್ರೆ ನೀನು ಪರಲೋಕಕ್ಕೆ ಹೋಗ್ತೀಯ, ಪರಲೋಕ ಭಾಗ್ಯವನ್ನು ನಿನಗೆ ಸಿಗುತ್ತೆ, ಪರಲೋಕ ದರ್ಶನವನ್ನು ನೀನು ನೋಡ್ತೀಯ, ಪರಲೋಕದಲ್ಲಿ ನಿನಗೆ ಮಹಿಮ ಶರೀರವು ಬರುತ್ತೆ. ನಾವು ಸತ್ ಮೇಲೆ ಈ ಶರೀರವು ಮಣ್ಣಾಗುತ್ತೆ, ಆದರೆ ಪರಲೋಕದಲ್ಲಿ ಈ ಆತ್ಮಕ್ಕೆ ಇನ್ನೊಂದು ಶರೀರವು, ಮಹಿಮ ಶರೀರವು ಬರುತ್ತೆ. ಪ್ರಾರ್ಥನೆ ಮಾಡಿಕೊಳ್ಳುವಂತಂದೆ ನಿಮಗೆ ಸ್ತೋತ್ರ. ಭೂಮಿ ಮೇಲೆ ಸ್ವಲ್ಪ ದಿವಸ ಇರುವುದು, ಪರಲೋಕದಲ್ಲಿ ಯುಗ ಯುಗಗಳಾಗಿ ಇರುವುದು. ಕರ್ತನೇ ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ವಿಧೇಯತಕ್ಕೆ ನಾವು, ದೇವರ ಕೃಪೆಗೆ ನಾವು ದೇವರ ಕೃಪೆಗೆ ವಿಧೇಯತರಾಗಿರಬೇಕು. ದೇವರ ಕೃಪೆಗೆ ನಾವು ಬದ್ಧರಾಗಿರಬೇಕು. ದೇವರ ಕೃಪೆ ನಮಗೆ ಬೇಕು. ತಂದೆ, ಮಹಿಮ ಶರೀರದಿಂದ ಯುಗ ಯುಗಗಳು ದೇವರನ್ನ ಸ್ತುತಿಸುವುದಕ್ಕೆ, ಆರಾಧಿಸುವುದಕ್ಕೆ, ಘನಪಡಿಸುವುದಕ್ಕೆ, ಮಹಿಮಪಡಿಸುವುದಕ್ಕೆ ದೇವರು ಕೃಪೆ ಕೊಟ್ಟಿದ್ದಾರೆ. ತಂದೆ ಸ್ತೋತ್ರ, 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 ಸ್ತೋತ್ರ. ಯೇಸಪ್ಪ ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದೆ ತಂದೆ. ಆಮೇನ್.